ನೋಡಿ ಫ್ರೆಂಡ್ಸ್, ನಮ್ಮ ಕಾಡಿಗೆ ಈಗ ರೆಡಿಯಾಗಿದೆ. ಈಗ ಯಾವ ರೀತಿ ಕಲರ್ ಬಂದಿದೆ ಅಂತ ಕೈಗೆ ಹಚ್ಚಿ ತೋರಿಸ್ತೇನೆ ನಾನೀಗ. ನೋಡಿ ನೋಡಿ, long lasting colour.
Hi friends, welcome to Kundapra Henmakla Lifestyle.
ಇವತ್ತಿನ ವಿಡಿಯೋದಲ್ಲಿ ನಾವು ನೈಸರ್ಗಿಕ ಕಾಡಿಗೆಯನ್ನು ಸಿಂಪಲ್ ಆಗಿ ಹೇಗೆ ಮಾಡುವುದಂತ ತೋರಿಸಿಕೊಡಲಿದ್ದೇವೆ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಎರಡು ಬಾದಾಮಿಯನ್ನು ತಕೊಂಡು ಅದನ್ನು ಹೀಗೆ ಗುದ್ದಬೇಕು. ಎಷ್ಟು ಚಿಕ್ಕದಾಗತ್ತೆ ಅಷ್ಟು ಚಿಕ್ಕದು ಮಾಡ್ಕೊಳ್ಳಿ, ಆಯಿತಾ?
ನೋಡಿ, ಈ ಥರ ಮಾಡ್ಕೊಂಡಿದ್ರೆ ಸಾಕು. ಬತ್ತಿಯೊಳಗೆ ಹಾಕಲಿಕ್ಕೆ ಅಷ್ಟು ಸ್ವಲ್ಪ ಸಣ್ಣ ಸಣ್ಣದು ಮಾಡ್ಕೊಂಡಿದ್ರೆ ಸಾಕಾಗತ್ತೆ. ನೋಡಿ ಫ್ರೆಂಡ್ಸ್, ಇದು ಬತ್ತಿನ ನಾವು ಈ ಥರ ಮಾಡ್ಕೊಂಡಿತ್ತು, ಯಾಕಂದರೆ ಇದರೊಳಗೆ ಬಾದಾಮಿ ಹಾಕಿ ಅದನ್ನು ಇದು ಮಾಡೋಣ ಅಂತ. ನೋಡಿ, ಈ ಥರ ಈ ಥರ ಮಾಡ್ಕೊಂಡಿದ್ರೆ ಒಳ್ಳೆ ಆಗತ್ತೆ. ಈಗ ಇದಕ್ಕೆ ಬಾದಾಮಿನ ಹಾಕ್ಕೊಳ್ಳುವ. ನೋಡಿ, ಹೀಗೆ ಉದ್ದ ಮಾಡಿ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಮಾಡಿದ್ನ ಸಣ್ಣದು ಮಾಡಿ ಮಡಚಬೇಕು, ಆಯಿತಾ? ಈ ಥರ ಮಾಡೋದು ಯಾಕಂದರೆ ಬಾದಾಮಿ ಬತ್ತಿ ಜೊತೆಗೆ ಒಳ್ಳೆ ಉರಿಯತ್ತೆ ಅಂತ ಅಷ್ಟೇ. ಇದಿಷ್ಟು ದಪ್ಪ ಮಾಡ್ಕೊಂಡಿತ್ತು, ಇದನ್ನು ಸ್ವಲ್ಪ ಇದು ಮಾಡ್ಕೊಳ್ಳೋಣ, ರೌಂಡ್ ಮಾಡ್ಕೊಳ್ಳೋಣ ಇದನ್ನು. ಇದು ನಮ್ಮದು ಹಂತಿಗೆ ಎಷ್ಟು ಎಷ್ಟು ದಪ್ಪ ಉಂಟು ಅಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ತುಂಬ ದೊಡ್ಡದು ಮಾಡಿದ್ರೆ ಮತ್ತು ಇಲ್ಲಿ ಹಂತಿಗೆಯಲ್ಲಿ ಅದು ಸರಿಯಾಗಿ ಉರಿಯೋದಿಲ್ಲ. ನೋಡಿ, ಇದು ಕರೆಕ್ಟಾಗಿದೆ. ಈಗ ಇದಕ್ಕೆ ತುಪ್ಪ ಹಾಕ್ಕೊಳ್ಳೋಣ. ನೋಡಿ, ಈಗ ತುಪ್ಪ ಹಾಕ್ಕೊಳ್ತಾ ಇತ್ತು. ಸೊ ಒಂದು ಸ್ಪೂನ್ ತುಪ್ಪ ಸಾಕು. ನೋಡಿ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡೋಣ ಇದಕ್ಕೆ ಹತ್ತಿಗೆ. ನೋಡಿ ನೋಡಿ ಈಗ ರೆಡಿಯಾಗಿದೆ. ಇದನ್ನು ಈಗ ಹಚ್ಚೋಣ ದೀಪನ. ದೀಪನ ಹಚ್ಚೋಕ್ಕಿಂತ ಮುಂಚೆ ನಾವು ಮೂರು ಲೋಟದಲ್ಲಿ ಈ ಥರ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈಗ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಮೂರು ಲೋಟನ ಹೀಗೆ ಇಟ್ಕೊಳ್ಳೋಣ. ಮಿಡ್ಲಲ್ಲಿ ದೀಪವನ್ನು ಇಡೋಣ. ನೋಡಿ, ಪ್ಲೇಟನ್ನು ಈಗ ಅದನ್ನು ದೀಪ ಹಚ್ಚಿದ ಮೇಲೆ ಹೀಗೆ ಕೌಚಾಗಿ ಇಡಬೇಕು. ಈಗ ದೀಪ ಹಚ್ಕೊಳ್ಳೋಣ. ನೋಡಿ, ಈಗ ದೀಪನ ಹಚ್ಕೊಳ್ಳೋಣ. ಈ ದೀಪ ಫುಲ್ ಉರಿಬೇಕು, ಆವಾಗ ನಮಗೆ ಕಾಡಿಗೆ ರೆಡಿ ಆಗತ್ತೆ. ನೋಡಿ, ಈಗ ಹಚ್ಚಿ ಹಚ್ಚುತ್ತಾ ಇತ್ತು ದೀಪನ.
ಈಗ ಇದ್ರ ಮೇಲೆ ಪ್ಲೇಟನ್ನು ಮುಚ್ಚೋಣ. ನೋಡಿ ಹೀಗೆ ಅದು ಫುಲ್ಲು ದೀಪ ಉರಿಯೋರವರೆಗೆ ಈ ಥರ ಮುಚ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಹೇಗೆ ಉರಿತಾ ಇದೆ ಅಂತ ನೀವು ನೋಡ್ಬೋದು. ನಾವು ಫಸ್ಟು ತುಪ್ಪ ಸ್ವಲ್ಪ ಹಾಕ್ತು, ಆಮೇಲೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ತು. ನೋಡಿ, ತುಪ್ಪ ತುಂಬ ಹಾಕಿದರೆ ಸ್ವಲ್ಪ ಬೇಗನೆ ಅದು ನಿಮಗೆ ಕಾಡಿಗೆ ರೆಡಿ ಆಗತ್ತೆ. ಹಾಗಾಗಿ ನಾವು ಸ್ವಲ್ಪ ತುಪ್ಪನ ಜಾಸ್ತಿನೇ ಹಾಕಿದೆ, ನೋಡ್ಬೋದು ನೀವು.
ಸ್ಮೆಲ್ ಸಹ ಬರ್ತಾ ಇದೆ, ಬಾದಾಮಿ ತುಪ್ಪ ಎಲ್ಲ ಸೇರಿತಲ್ವ, ಹಾಗಾಗಿ.
ನೋಡಿ ಫ್ರೆಂಡ್ಸ್, ಈಗ ಪೂರ್ತಿ ಇದು ಬತ್ತಿ ಹುರಿದು ಹೋಗ್ತಾ ಇದೆ, ನೋಡ್ಬೋದು ನೀವು. ಇದು ಮೇಲಿಂದ ಕೂಡ ತೋರಿಸ್ತೀನಿ ನೋಡಿ, ಫುಲ್ ಹೊಗೆ ಬರ್ತಾ ಇದೆ ನೋಡಿ.
ಈಗ ಆಲ್ಮೋಸ್ಟ್ ನಮ್ಮ ಕಾಡಿಗೆ ರೆಡಿ ಆಗಿದೆ ಅನಿಸುತ್ತೆ, ನೋಡೋಣ. ನಾವಂದರೆ ಈಗ ಸ್ವಲ್ಪ ಹೊತ್ತು ಬಿಟ್ಟು ನಾವು ಮುಟ್ತಾ ಇದ್ದೇವೆ, ಇಲ್ಲದಿದ್ರೆ ಬಿಸಿ ಇರುತ್ತೆ ಹೇಳಿ. ಬೆಂಕಿ ನಂದಿ ಹೋಗಿದೆ ನೋಡಿ. ನಮ್ಮ ಕಾಡಿಗೆ ಕರೆಕ್ಟಾಗಿ ರೆಡಿಯಾಗಿದೆ. ಈಗ ಇದನ್ನೊಂದು ಚಮಚದಲ್ಲಿ ಒಂದು ಕಂಟೈನರಿಗೆ ಹಾಕ್ಕೊಳ್ಳೋಣ.
ಇದನ್ನು ವಾಶ್ ಮಾಡಿದರೆ ಹೋಗತ್ತೆ ಈ ಲೋಟದಲ್ಲೆಲ್ಲ ಆಗಿರೋದನ್ನು.
ನೋಡಿ, ಈ ರೀತಿಯಾಗಿ ಕಾಡಿಗೆ ರೆಡಿಯಾಗಿದೆ. ಒಂದು ಸಣ್ಣ ಕಂಟೈನರನ್ನು ತಗೊಂಡಿದ್ದೇವೆ ಈಗ ಹಾಕಲಿಕ್ಕೆ. ಮೊದಲಿಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನೆಲ್ಲ ಚೆನ್ನಾಗಿ ತೆಕ್ಕೊಳ್ತಾ ಇದ್ದೇವೆ ಪೂರ್ತಿ. ನೋಡಿ, ಇಷ್ಟು ಕಾಡಿಗೆ ಸಿಕ್ಕಿದೆ. ಇದು ತುಂಬ ನ್ಯಾಚುರಲ್ ಆದ ಕಾಡಿಗೆ. ನೀವು ಮಕ್ಕಳಿಗೆಲ್ಲ, ಸಣ್ಣ ಮಕ್ಕಳಿಗೆಲ್ಲ ಕಾಡಿಗೆ ಹಚ್ಚುವಾಗ ಪೇಟೆಯಿಂದೆಲ್ಲ ತರ್ತೀರಿ ನೀವು, ಅದಕ್ಕೆ ತುಂಬ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಆದರೆ ನೀವು ಇದೇ ರೀತಿ ಕಾಡಿಗೆಯನ್ನು ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಹಚ್ಚೋದ್ರಿಂದ ಮಕ್ಕಳ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಹಾಗಾಗಿ ಮಕ್ಕಳಿಗೆಲ್ಲ ಕಾಡಿಗೆ, ದೊಡ್ಡವರಿಗೂ ಸಹ ಇದೇ ರೀತಿ ಕಾಡಿಗೆ ನೀವು ಹಚ್ಬೋದು, ಯಾಕೆಂದ್ರೆ ಹಚ್ಕೊಳ್ಬೋದು. ತುಂಬ ನೈಸರ್ಗಿಕವಾದ ಕಾಡಿಗೆ ಇದು. ನೀವು ಸಹ ಮನೇಲಿ ಈ ಥರ ಟ್ರೈ ಮಾಡಿ ಒಮ್ಮೆ ನೋಡಿ. ಇದಕ್ಕೆ ಈಗ ಸ್ವಲ್ಪ ಕಂಟೈನರಿಗೆ ಇದನ್ನು ಹಾಕ್ಕೊಂಡು ಆಮೇಲೆ ಸ್ವಲ್ಪ ತುಪ್ಪ ಹಾಕಬೇಕು. ನಾವು ತೋರಿಸ್ತೇವೆ ಈಗ.
ಇಷ್ಟು ಸಿಗತ್ತಂದ ನಾವು ಅಂದ್ಕೊಂಡೇ ಇರಲಿಲ್ಲ, ತುಂಬ ಸಿಕ್ತು.
ಹೌದು,
ಈಗ ಇದಕ್ಕೆ ತುಪ್ಪ ಹಾಕ್ಕೊಳ್ಬೇಕು. ತುಪ್ಪನೂ ಹಾಕ್ಕೊಳ್ಬೋದು ಅಥವಾ
ಹರಳೆಣ್ಣೆನೂ ಹಾಕ್ಕೊಳ್ಬೋದು.
ಹಾಕ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ.
ನೋಡಿ, ಈ ರೀತಿ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಇದನ್ನು ಮತ್ತೆ ಸಹ ಏನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಕ್ಲೀನಾಗಿ ಮಿಕ್ಸ್ ಆಗಬೇಕಿದು. ಒಂದು ಬಡ್ಸ್ ತಗೊಂಡಿದ್ದೇವೆ, ಬಡ್ಸಿಂದ, ಯಾಕೆಂದರೆ ತುಂಬ ಕಪ್ಪು ಕಲರ್ ಬರ್ತದೆ ಇದು ಜಾಸ್ತಿ. ನಿಮಗೆ ಲಾಂಗ್ ಲಾಸ್ಟಿಂಗ್ ಕಾಜಲ್ ಹೇಳ್ತಾರಲ್ಲ, so same long lasting kajal ಇದು. ಫ್ರೆಂಡ್ಸ್, ನಮ್ಮ ಕಾಡಿಗೆ ಈಗ ರೆಡಿಯಾಗಿದೆ. ಈಗ ಯಾವ ರೀತಿ ಕಲರ್ ಬಂದಿದೆ ಅಂತ ಕೈಗೆ ಹಚ್ಚಿ ತೋರಿಸ್ತೇನೆ ನಾನೀಗ. ನೋಡಿ ನೋಡಿ, ಲಾಂಗ್ ಲಾಸ್ಟಿಂಗ್ ಕಲರ್.
ಸೊ ಇದು ಮತ್ತೆ ನೋಡ್ಬೋದು ನೀವು ಹೇಗೆ ನೋಡಿ, ಕಲರ್ ನೋಡಿ ಎಷ್ಟು ಬ್ಲ್ಯಾಕ್ ಆಗಿ ಬಂದಿದೆ ಅಂತ ಹೇಳಿ. ಅಷ್ಟು ಪಕ್ಕ ಇದು ಹಚ್ಚಿದ್ದು ಹೋಗೋದಿಲ್ಲ ನೀವು. ಮೋಸ್ಟ್ಲಿ ಇದನ್ನೇ ಹೇರ್ ಡೈ ಆಗಿ ಸಹ ಯೂಸ್ ಮಾಡ್ಬೋದು ಅನಿಸುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಾಡಿಗೆ, ಎಷ್ಟು ಕಪ್ಪಾಗಿ ಬಂದಿದೆ ನೋಡಿ.
ಇವತ್ತಿನ ನಮ್ಮ ಈ ಕಾಡಿಗೆ ಸ್ಪೆಷಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.